Good morning, welcome back to Asha's Plants and Flowers YouTube channel. Friends, ನೀವೆಲ್ಲರೂ ಗಿಡಗಳಿಗೆ ಫರ್ಟಿಲೈಸರ್ ಮಾಡ್ತಾ ಇರ್ತೀರಾ, ತುಂಬಾ ಕೇರ್ ಕೊಡ್ತಾ ಇರ್ತೀರಾ. ಆದರೂ ಕೂಡ ಫರ್ಟಿಲೈಸರ್ ಕೊಡೋ ಮೊದಲು ಈ ವಿಷಯಗಳನ್ನು ನೀವು ಗಮನಿಸಲೇಬೇಕು. ಕೆಲವೊಂದು ಟಿಪ್ಸನ್ನು ಈ ವಿಡಿಯೋನಲ್ಲಿ ನಾನು ನಿಮಗೆ ಶೇರ್ ಮಾಡೋದ್ರ ಜೊತೆಗೆ ಒಂದು ಒಳ್ಳೆಯ ಫರ್ಟಿಲೈಸರನ್ನು ಗಿಡಗಳಿಗೆ ಯಾವ ರೀತಿ ಫೀಡ್ ಮಾಡಬೇಕು, ಅದರಿಂದ ಬೆನಿಫಿಟ್ಸನ್ನು ಯಾವ ರೀತಿ ತೊಗೊಳ್ಬೇಕು, ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗದೆ ಇರೋ ರೀತಿ ಗಿಡಗಳನ್ನು ನಾವು ಫರ್ಟಿಲೈಸರ್ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ನೋಡಿ, ನಾನು ಕೆಲವು ದಿನಗಳ ಹಿಂದೆ ನಿಮಗೆ ಕಡಲೆ ಹಿಟ್ಟು, ಬೆಲ್ಲ, ಅಲೋವೆರಾ ಮತ್ತು ಬಾಳೆಹಣ್ಣಿನ ಸಿಪ್ಪೆಯಿಂದ ಒಂದು liquid fertilizer ರೆಡಿ ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳಿರಲಿಲ್ಲ. ಆದರೆ ನಾನು ಕೆಲವು ದಿನಗಳ ಹಿಂದೆ ಆ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಫೀಡ್ ಮಾಡಿದ ನಂತರ ನೋಡಿ ನನ್ನ ಗಿಡಗಳಲ್ಲಿ ಯಾವ ರೀತಿ ಪಾಸಿಟಿವ್ ರಿಸಲ್ಟ್ ಬಂದಿದೆ ಅಂತ. ಪ್ರತಿಯೊಂದು ಗಿಡದ ಎಲೆಗಳು ಲಶ್ ಗ್ರೀನ್ ಆಗಿದೆ, ತುಂಬಾ ಹೆಲ್ದಿಯಾಗಿದೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಚೆನ್ನಾಗಿ ಗಿಡಗಳು ಬೆಳೀತಾ ಇದೆ. ಪ್ರತಿಯೊಂದು ಗಿಡದಲ್ಲೂ ಫ್ಲವರಿಂಗ್ ಆಗ್ತಾ ಇದೆ. ಬಿಸಿಲು ಎಷ್ಟೇ ಹಾರ್ಶ್ ಆಗಿದ್ರೂ ಕೂಡ ಗಿಡಗಳು ತುಂಬ ಚೆನ್ನಾಗಿ ಹಸಿರಾಗಿ ಕಾಣಿಸ್ತಾ ಇದೆ. ಇದರ ಒಂದು ಬೆನಿಫಿಟ್ ಏನು ಅಂತಂದರೆ, ನಾವು ಯಾವುದೇ ಒಂದು ಫರ್ಟಿಲೈಸರನ್ನು ಕೊಡಬೇಕಾದ್ರೂ ಅದು ಆ ಗಿಡಗಳಿಗೆ ಯಾವ ರೀತಿ ಪಾಸಿಟಿವ್ ಎನರ್ಜಿ ಉಂಟು ಮಾಡ್ತಾ ಇದೆ, ಅದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಮೊದಲು ಗಮನಿಸಬೇಕು. ಜೊತೆಗೆ ನೋಡಿ, ಗಿಡಗಳಲ್ಲಿ ಹೂಗಳೇನೋ ಬರ್ತಾ ಇರುತ್ತೆ, ಆದರೆ ನಾವು ಹಾಕುವಂಥ ಫರ್ಟಿಲೈಸರ್ ಯಾವಾಗಲೂ ಓವರ್ಡೋಸ್ ಆಗಬಾರ್ದು. ನಾವು ಹಾಕುವಂಥ ಫರ್ಟಿಲೈಸರ್ ಯಾವಾಗಲೂ ಲೈಟ್ ಆಗಿರಬೇಕು. ಅಂತಂದರೆ ನಾವು ಎಷ್ಟು ದಿನ ಅದನ್ನು ನೆನೆಯೋದಕ್ಕೆ ಇಡ್ತಾ ಇದ್ದೀವಿ, ಅಥವಾ ಎಷ್ಟು ಅಳತೆಯಲ್ಲಿ ಅದನ್ನು ರೆಡಿ ಮಾಡ್ತಾ ಇದ್ದೀವಿ, ಎಷ್ಟು ಅಳತೆಯಲ್ಲಿ ಅದನ್ನು ನಾವು ಮಿಕ್ಸ್ ಮಾಡಬೇಕು ಅನ್ನೋದು ಒಂದು ಮುಖ್ಯವಾದಂಥ ಟಾಸ್ಕ್ ಆಗಿರುತ್ತೆ. ನೋಡಿ, ಗಿಡಗಳಿಗೆ ನಾವು ಹಾಕುವಂಥ ಫರ್ಟಿಲೈಸರನ್ನು ಕೊಟ್ಟಾಗ ಅದರಿಂದ ಒಂದು ಪಾಸಿಟಿವ್ ರಿಸಲ್ಟ್ ಬಂದಾಗ ನಮಗೆ ತುಂಬಾ ಖುಷಿ ಅನಿಸುತ್ತೆ. ನೋಡಿ, ಮಲ್ಲಿಗೆ ಗಿಡದಲ್ಲಿ ತುಂಬ ಚೆನ್ನಾಗಿ ಇವಾಗ ಬ್ಲೂಮಿಂಗ್ ಆಗ್ತಾ ಇದೆ. ಜೊತೆಗೆ ದಾಸವಾಳ ಗಿಡದಲ್ಲಂತೂ ನೋಡೋದಕ್ಕೆ ಹೇಳೋದಕ್ಕೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿ ಬಡ್ಸ್ ಬರ್ತಾ ಇದೆ. ನೋಡಿ, ಇದು ಕಟಿಂಗ್ನಿಂದ ಬೆಳೆಸಿರುವಂಥ ಗ್ರೋ ಬ್ಯಾಗ್ನಲ್ಲಿರುವಂಥ ದಾಸವಾಳದ ಗಿಡಗಳು. ಇವುಗಳನ್ನು ನಾನು ಅಕ್ಟೋಬರ್ ನವಂಬರ್ ಮಿಡ್ಡಲ್ಲಿ ಬೆಳೆಸಿದ್ದೆ. ಇದರಲ್ಲಿ ತುಂಬ ಚೆನ್ನಾಗಿ ಇವಾಗ ಗ್ರೋತ್ ಆಗ್ತಾ ಇದೆ. ಈ ರೀತಿ ನಿಮ್ಮ ಗಿಡದಲ್ಲೂ ಚೆನ್ನಾಗಿ ರಿಸಲ್ಟ್ ಬರಬೇಕು ಅಂತಂದರೆ ನೀವು ಕಂಟಿನ್ಯೂಯಸ್ ಆಗಿ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ನಿಮಗೂ ಕೂಡ ಅರ್ಥ ಆಗಿರುತ್ತೆ ನಾವು ಯಾವ ರೀತಿ ಮನೆಯಲ್ಲಿ ಫರ್ಟಿಲೈಸರ್ ಮಾಡೋದನ್ನು ತಿಳಿಸ್ಕೊಡ್ತೀನಿ, ಅದರಿಂದ ಎಷ್ಟು ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ಪ್ರತಿಯೊಂದು ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಆ ಒಂದು ಫರ್ಟಿಲೈಸರನ್ನು ರೆಡಿ ಮಾಡಿದ ನಂತರ ಹೇಗೆ ಫೀಡ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸೋಣ. ಜೊತೆಗೆ ಈ ಒಂದು ಫರ್ಟಿಲೈಸರನ್ನು ನೀವು 20 ದಿನಗಳ ಮಧ್ಯದಲ್ಲಿ ಅಂತಂದರೆ ಇವತ್ತಿಗೆ ಕೊಟ್ರಿ ಅಂತಂದರೆ ಮತ್ತೆ 20 ದಿನಗಳ ನಂತರ ಈ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿ ರಿಸಲ್ಟ್ ಖಂಡಿತ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಡೌಟೇ ಇಲ್ಲ. ಬನ್ನಿ ಹಾಗಿದ್ರೆ ಆ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಯಾವ ಯಾವ ರೀತಿ ಎಷ್ಟು ಅಳತೆಯಲ್ಲಿ ಕೊಡಬೇಕು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ನೋಡಿ, ಕಟಿಂಗ್ಸ್ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ಇದನ್ನು ನಾನೆಲ್ಲ ಮಳೆಗಾಲದಲ್ಲಿ ಹಾಕಿದ್ದೆ. ನೋಡಿ, ಇದು ನಾನು ನಿಮಗೆ ಹಿಂದಿನ ವಿಡಿಯೋನಲ್ಲಿ ಒಂದು ಬಂಚ್ ರೀತಿಯಲ್ಲಿ ಗುಲಾಬಿ ಹೂವು ನೇತಾಡ್ತಾ ಇರುವಂಥ ಒಂದು ವಿಡಿಯೋ ಶೇರ್ ಮಾಡಿದ್ನಲ್ಲ, ಆ ಒಂದು ಗುಲಾಬಿ ಗಿಡ ಇಷ್ಟು ದಿನ ಇದು ತುಂಬ ಡಾರ್ಮೆನ್ಸಿನಲ್ಲಿತ್ತು. ಇವಾಗ ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಅದರಲ್ಲಿ ಫ್ಲವರ್ಸ್ ಬಂದ ನಂತರ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಆ ಕಡಲೆ ಹಿಟ್ಟು, ಅಲೋವೆರಾ, ಬಾಳೆಹಣ್ಣಿನ ಸಿಪ್ಪೆ ಮತ್ತು ಬೆಲ್ಲದ ನೀರಿನ ಒಂದು liquid fertilizer ರೆಡಿ ಆದ ನಂತರ ಈ ರೀತಿ ಕಾಣಿಸುತ್ತೆ. ನೀವು ಇದನ್ನು 8ರಿಂದ 10, 15, 20 ದಿನಗಳವರೆಗೂ ಕೂಡ ನೆನೆಯೋದಕ್ಕೆ ಇಟ್ಟಷ್ಟು ಇದು ನಿಮಗೆ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ನಾನು ಇದನ್ನು ಸುಮಾರು 8ರಿಂದ 10 ದಿನಗಳು ನೆನೆಯೋದಕ್ಕೆ ಇಟ್ಟಿದ್ದೆ. ಇದರಲ್ಲಿ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಪ್ರತಿಯೊಂದು ವಸ್ತುವಿನ ಎಲ್ಲ ನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಬಂದುಬಿಟ್ಟಿದೆ. ಸ್ವಲ್ಪ ಕಡಲೆ ಹಿಟ್ಟು ತಳಗಡೆ ಹೋಗಿ ಕೂತ್ಕೊಂಡಿರುತ್ತೆ. ನೀವು ಡೈಲಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ಅದು ಕೂಡ ತುಂಬ ಚೆನ್ನಾಗಿ ಅದರ ಒಂದು ಗುಣಗಳನ್ನು ಇದರಲ್ಲಿ ಬಿಟ್ಟಿರುತ್ತೆ. ಆ ನಂತರ ನಾವು ಏನು ಮಾಡಬೇಕು, ಇದನ್ನು ಗಿಡಗಳಿಗೆ ಹಾಕೋದಕ್ಕೂ ಮುಂಚೆ ಚೆನ್ನಾಗಿ ಒಂದು ಸಾರಿ ಯಾವುದಾದ್ರೂ ಒಂದು ವಸ್ತುವಿನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ನೀವು ಯಾವ ಅಳತೆಯಲ್ಲಿ liquid fertilizer ತೊಗೊಳ್ತಾ ಇದ್ದೀರಾ ಆ ಒಂದು ಕಂಟೈನರನ್ನು ತೊಗೊಂಡ್ಬಿಟ್ಟು ಇದನ್ನು ಜರಡಿ ಹಿಡ್ಕೊಳ್ಳಿ. ಯಾಕಂತಂದರೆ ನಾವು ಇದರಲ್ಲಿ ಯಾವುದೇ ರೀತಿಯ ಹಸಿಯಾದಂಥ ವಸ್ತುಗಳನ್ನು ಗಿಡದ ಮಣ್ಣಿನಲ್ಲಿ ಹಾಕ್ತಾ ಇಲ್ಲ. ನೀವು ಇದನ್ನು ಡ್ರೈ ಒಣಗಿಸಿ ಕೊಟ್ಟರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಆದರೆ ಕೆಲವೊಮ್ಮೆ ಏನಾಗುತ್ತೆ, ಈ ರೀತಿ ಹಸಿಯಾದಂಥ ವಸ್ತುಗಳನ್ನು ಗಿಡಗಳಿಗೆ ಹಾಕೋದ್ರಿಂದ ಫಂಗಸ್ ಬರುತ್ತೆ. ಇದನ್ನು ನಾನು ಪ್ರತಿ ವಿಡಿಯೋನಲ್ಲಿ ನಿಮಗೆ ಹೇಳ್ತಾನೆ ಇರ್ತೀನಿ. ಆ ನಂತರ ನಾನಿಲ್ಲಿ ಒಂದು ಅಳತೆಯಲ್ಲಿ ಲಿಕ್ವಿಡ್ ಫರ್ಟಿಲೈಸರನ್ನು ತೊಗೊಂಡ್ರೆ ಇದಕ್ಕೆ ನಾನು 3 ಭಾಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೂ ಹೆಚ್ಚು ದಿನಗಳವರೆಗೆ ನೆನೆಯೋದಕ್ಕೆ ಇಟ್ಟಿದ್ರೆ ನೀವೇನು ಮಾಡಬೇಕು, ಇದನ್ನು ಡಬಲ್ ಲಿಕ್ವಿಡನ್ನು ಡೈಲ್ಯೂಟ್ ಮಾಡ್ಕೊಳ್ಬೇಕಾಗತ್ತೆ. ಅಂತ ನೀವು ಒಂದು ಭಾಗ ನೀರನ್ನು ತೊಗೊಂಡ್ರೆ 4ರಿಂದ 5 ಭಾಗದಷ್ಟು ನಾರ್ಮಲ್ ನೀರನ್ನು ಹಾಕ್ಕೊಳ್ಬೇಕು. ಆ ನಂತರ ಇದನ್ನು ಕೂಡ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಿನಲ್ಲಿ ಪ್ರತಿಯೊಂದು ಗಿಡಕ್ಕೆ ಒಂದು ಅರ್ಧ ಲೀಟರ್ನಷ್ಟು ಹಾಕಿದ್ರೂ ಕೂಡ ಸಾಕು, ನಿಮ್ಮ ಗಿಡಗಳಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಕಡಲೆ ಹಿಟ್ಟಿನಲ್ಲಿ ತುಂಬಾ ಪೋಷಕಾಂಶಗಳು, ಫಾಸ್ಫರಸ್, ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಮ್ ಇರುತ್ತೆ. ಅಲೋವೆರಾ ಮತ್ತು ಬಾಳೆಹಣ್ಣಿನ ಬಗ್ಗೆ ಅಂತೂ ಹೇಳೋದೇ ಬೇಡ. ಇದರಲ್ಲಂತೂ ಬಾಯಿ ಮಾತಿಗೆ ಸಿಗದೇ ಇರುವಂಥ ಒಂದು ಪೋಷಕಾಂಶಗಳಿದೆ. ಅದೆಲ್ಲದರ ಬಗ್ಗೆ ನಿಮಗೆ ನಾನು ಪ್ರತಿ ವಿಡಿಯೋನಲ್ಲಿ ತಿಳಿಸ್ತಾನೆ ಬಂದಿದ್ದೀನಿ. ಬೆಲ್ಲ ಅಂತೂ ಮಣ್ಣಿನಲ್ಲಿರುವಂಥ ಮೈಕ್ರೋಬ್ಸ್ಗಳನ್ನು, ಸೂಕ್ಷ್ಮಾಣು ಜೀವಿಗಳನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ಮಣ್ಣನ್ನು ಹಗುರವಾಗಿಸೋದಕ್ಕೆ ತುಂಬಾ ಇದು ಇಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಈ ಕಂಪೋಸ್ಟಿಂಗ್ ಕೆಲಸವನ್ನು ಕೂಡ ಇದು ತುಂಬ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡೋದ್ರಲ್ಲ, ಬೇಸಿಗೆಯಲ್ಲೂ ಕೂಡ ಗಿಡಗಳು ತುಂಬ ಚೆನ್ನಾಗಿರಬೇಕು, ಅವುಗಳಲ್ಲಿ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತಂದರೆ ಈ ರೀತಿಯ ಕೆಲವು ಲಿಕ್ವಿಡ್ ಫರ್ಟಿಲೈಸರ್ಸನ್ನು ನೀವು 20ರಿಂದ 25 ದಿನಗಳಿಗೊಮ್ಮೆ ರೆಡಿ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ನಾನು ಹಾರ್ಡ್ ಪ್ರೂನಿಂಗ್ ಮಾಡಿರುವಂಥ ಗಿಡಗಳು ಕೂಡ ಚಿಗುರು ಬಂದು ಅದರಲ್ಲಿ ಮೊಗ್ಗುಗಳು, ಹೂಗಳು ಬರ್ತಾ ಇದೆ. ಆ ನಂತರ ನೀವೇನು ಮಾಡ್ಬೋದು, ಇದು ನಿಮಗೆ ಹೆಚ್ಚಿಗೆ ಅಮೌಂಟಲ್ಲಿ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಅದನ್ನು ನೀವು ಚೆನ್ನಾಗಿ ಜರಡಿ ಹಿಡ್ಕೊಂಡ್ಬಿಟ್ಟು ಇನ್ನೊಂದು 4-5 ದಿನ ಅದನ್ನು ನೀವು ಇಟ್ಕೊಂಡು ಇನ್ನುಳಿದಂಥ ಗಿಡಗಳಿಗೆ ನೀವು ಫೀಡಿಂಗ್ ಕೂಡ ಮಾಡ್ಬೋದು. ಇದನ್ನು ರೆಡಿಯಾಗಿದೆ, ನಾನು ಆವಾಗಲೇ ಇದನ್ನು ಗಿಡಗಳಿಗೆ ಹಾಕಿ ಮುಗಿಸ್ಬೇಕು ಅಂತ ಏನಿಲ್ಲ. ನೀವು ಇನ್ನೊಂದು 4 ದಿನ ಏನು ಮಾಡ್ಬೋದು, ಇದನ್ನು ಜರಡಿ ಹಿಡ್ಕೊಂಡ್ಬಿಟ್ಟು ಸೇವ್ ಕೂಡ ಮಾಡ್ಕೊಳ್ಬೋದು. ನೀವು ಇದೇ ರೀತಿ ಆ ಒಂದು ಸಿಪ್ಪೆಯನ್ನು ಎಲ್ಲ ಹಾಗೆ ಇಟ್ರಿ ಅಂತಂದರೆ ಇದು ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಹಾಗೆ ಇಡಬಾರ್ದು ಅಂತ ಏನಿಲ್ಲ, ಆದರೆ ಜರಡಿ ಹಿಡ್ಕೊಂಡು ನೀವೇನು ಮಾಡ್ಬೋದು, ಇದನ್ನು ಸ್ಟೋರ್ ಮಾಡಿ ಇನ್ನೂ 4 ದಿನ ಕೂಡ ನೀವು ಇಟ್ಕೊಂಡು ಮತ್ತೆ ಗಿಡಗಳಿಗೆ ಫೀಡ್ ಕೂಡ ಮಾಡ್ಬೋದು. ಆದರೆ ಅದರಲ್ಲಿರುವಂಥ ಎಲ್ಲ ಒಂದು ಸಿಪ್ಪೆಯನ್ನು ತೆಗೆದಾಕ್ಬಿಡಿ. ಸೊ ಇದನ್ನು ಕೇವಲ 4 ದಿನ ಮಾತ್ರ ಇಟ್ಕೊಳ್ಳಿ, ಅದಕ್ಕಿಂತ ಹೆಚ್ಚಿಗೆ ದಿನ ಇಟ್ಕೊಳ್ಬೇಡಿ. ಯಾಕಂತಂದರೆ ಇದರಲ್ಲಿ ನಾವು ಬೆಲ್ಲ ಹಾಗೂ ಕಡಲೆ ಹಿಟ್ಟು ಹಾಕಿರೋದ್ರಿಂದ ತುಂಬ ದಿನ ಅಂದರೆ 20-25 ದಿನಗಳಿಗಿಂತ ಹೆಚ್ಚಿಗೆ ಆಗೋದ್ರೆ ಕೆಲವೊಮ್ಮೆ ಫಂಗಸ್ ಕೂಡ ಬರ್ಬೋದು. ಆದರೆ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ ಸ್ವಲ್ಪ ನಮಗೆ ಲೇಟ್ ರಿಸಲ್ಟ್ ಕೊಟ್ಟರು ಕೂಡ ಪರ್ಮನೆಂಟ್ ಆಗಿರುತ್ತೆ. ನನ್ನ ಗಿಡಗಳನ್ನು ನೋಡಿ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸೊ ನೋಡಿ, ಈ ರೀತಿ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಜರಡಿ ಇಟ್ಕೊಂಡ್ಬಿಟ್ಟು ಸ್ಟೋರ್ ಮಾಡಿ ಮತ್ತೆ 4 ದಿನ ಬಿಟ್ಟು ನೀವು ಗಿಡಗಳಿಗೆ ಫೀಡ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಯಾವ ರೀತಿ ಕಡಲೆ ಹಿಟ್ಟಿನಿಂದ ಮಾಡಿರುವಂಥ ಫರ್ಟಿಲೈಸರ್ನ ಗಿಡಗಳಿಗೆ ಹಾಕಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ಯಾರಾದರೂ ನಿಮಗೆ ಗಾರ್ಡನಿಂಗ್ ಫ್ರೆಂಡ್ಸ್ ಇದ್ದರೆ ಅವರಿಗೂ ಕೂಡ ಈ ವಿಷಯವನ್ನು ಶೇರ್ ಮಾಡಿ. ಒಳ್ಳೆಯ ವಿಷಯವನ್ನು ಶೇರ್ ಮಾಡೋದ್ರಿಂದ ಒಳ್ಳೆಯದೇ ಆಗುತ್ತೆ ಹೊರತು ಯಾವುದೇ ರೀತಿ ಕೆಟ್ಟ ಪರಿಣಾಮ ಆಗಲ್ಲ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening.